ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೇನೆ. ಫ್ರೆಂಡ್ಸ್, ನಾನು ನಿಮ್ಮ ವೇಲಪ್ಪ, ನೀವು ನೋಡ್ತಾ ಇದ್ದೀರಾ Kannadigar Kanasu channel. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಅಂದರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ನಿಮ್ಮ B P L ration card ಆಗಿರ್ಬೋದು, ಅಂತ್ಯೋದಯ ಆಗಿರ್ಬೋದು, ಒಂದು ಇಲ್ಲಾಂದರೆ A P L ration card ಆಗಿರ್ಬೋದು, ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹೇಗೆ ಅರ್ಜಿ ಹಾಕಬಹುದು, ಎಲ್ಲಿ ಹೋಗಿ ಅರ್ಜಿ ಹಾಕಬಹುದು, ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ, ಎಷ್ಟು ದುಡ್ಡು ಹತ್ತುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ನಾನು ನೋಡ್ತೇನೆ, ಭಾಳಷ್ಟು ಒಂದು ಆನ್ಲೈನಲ್ಲಿ ನೋಡ್ತಾ ಇರ್ತೇನೆ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಬ್ರು ಕೇಳ್ತಾ ಇರ್ತಾರೆ, ನಾವು ಸರ್ ನಾವು ಅರ್ಜಿ ಹಾಕಲಿಕ್ಕೆ ಹೋಗ್ತೇವೆ, ಎಷ್ಟು ನಮಗೆ ದುಡ್ಡು ಕೇಳ್ತಾ ಇದ್ದಾರೆ, ನಮಗೆ ಈ ಒಂದು ಇದು ಇದು ಡಾಕ್ಯುಮೆಂಟ್ಸ್ ರಿಕ್ವೈರ್ಮೆಂಟ್ ಕೇಳ್ತಾ ಇದ್ದಾರೆ, ನಮ್ಮ ಹತ್ರ ಒಂದು ಡಾಕ್ಯುಮೆಂಟ್ಸ್ ಇಲ್ಲ, ಬ ನಮ್ಮ ಹತ್ರ ಎಷ್ಟು ದುಡ್ಡು ಇಲ್ಲ, ನಾವು ಹೇಗೆ ಅರ್ಜಿ ಹಾಕ್ಬೋದು ಅಂತ ಕೇಳ್ತಾ ಇದ್ದಾರೆ. ನಮಗೆ ಒಂದು ಈ ಒಂದು ಅಂತ್ಯೋದಯ ರೇಷನ್ ಕಾರ್ಡ್ ಹಾಕಲಿಕ್ಕೆ ಈ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದಾರೆ, ಬಿ ಪಿ ಎಲ್ಗೆ ಈ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದಾರೆ ಅಂತ ಭಾಳಷ್ಟು ಒಂದು ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆ. ಅದೇ ರೀತಿಯಾಗಿ ಒಂದು ಈ ವಿಡಿಯೋ ಮಾಡ್ತಾ ಇದ್ದೇನೆ. ನಿಮಗೆ ಯಾವ ಯಾವ ಒಂದು ರೇಷನ್ ಕಾರ್ಡ್ ಹಾಕಲಿಕ್ಕೆ ಒಂದು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತವೆ, ಎಷ್ಟು ಒಂದು ದುಡ್ಡು ಬೇಕಾಗುತ್ತದೆ, ಯಾವ ಯಾವ ಒಂದು ಜಾಗದಲ್ಲಿ ನೀವು ಹೋಗಿ ಅರ್ಜಿ ಹಾಕ್ಬೋದು ಎಂಬುದನ್ನು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದು ಲೈಕನ್ನು ಕೊಡಿ. ನಾವು ಯಾವುದೇ ವಿಡಿಯೋವನ್ನು ಮಾಡಲಿಕ್ಕೆ ಮೋಟಿವೇಶನ್ ಸಿಗುತ್ತದೆ ಅಂತ ಹೇಳ್ತಾ ಫ್ರೆಂಡ್ಸ್, ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿರ್ಬೋದು ಫ್ರೆಂಡ್ಸ್, ನೀವು ಒಂದು ಅರ್ಜಿ ಹಾಕಲಿಕ್ಕೆ ಭಾಳಷ್ಟು ಆನ್ಲೈನಲ್ಲಿ ನೀವು ಪರದಾಡ್ತಿದ್ರ, ನಿಮಗೆ ಯಾವುದೇ ಒಂದು ರೀತಿಯಲ್ಲಿ ನಿಮಗೆ ರೇಷನ್ ಕಾರ್ಡ್ ಅರ್ಜಿ ಹಾಕಲಿಕ್ಕೆ ಆನ್ಲೈನ್ ಆಗೋದಿಲ್ಲ ಫ್ರೆಂಡ್. ನೀವು ಹೋಗಿ ಆಫ್ಲೈನೇ ಅರ್ಜಿ ಹಾಕ್ಬೋದು. ಎಲ್ಲಿ ಅಂತಂದರೆ ನಿಮ್ಮ ಒಂದು ಗ್ರಾಮವನ್ನಾಗಿರ್ಬೋದು, ಒಂದು ಕರ್ನಾಟಕವನ್ನಾಗಿರ್ಬೋದು, ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ಇಲ್ಲ ಅಂತಂದರೆ ನಿಮ್ಮ ಗ್ರಾಮ ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿ, ಅಥವಾ ಇಲ್ಲ ಅಂತಂದರೆ ನಿಮ್ಮ ಒಂದು ಏನಂತಾರೆ ತಹಸೀಲ್ ಆಫೀಸ್ನಲ್ಲಿ ಹೋಗಿ ನೀವು ಒಂದು ರೇಷನ್ ಕಾರ್ಡ್ಗೆ ಅರ್ಜಿ ಹಾಕ್ಬೋದು. ಆನ್ಲೈನಲ್ಲಿ ಎಲ್ಲಿ ನಿಮಗೆ ಒಂದು ರೇಷನ್ ಕಾರ್ಡ್ ಅರ್ಜಿ ಹಾಕಲಿಕ್ಕೆ ಅವಕಾಶವಿಲ್ಲ ಫ್ರೆಂಡ್ಸ್. ಇಲ್ಲಿ ಕೂಡ ಕೆಲವೊಂದು ತವಲಿ ನಿಮಗೆ ನೋಡ್ಬೋದು, ಪ್ರೈವೇಟ್ ಲಿಂಕ್ ಕೂಡ ಬಿಟ್ಟಿದ್ದಾರೆ. ಅಲ್ಲಿ ಒಂದು ಯಾವುದೇ ಒಂದು ವರ್ಕ್ ಆಗ್ತಾಯಿಲ್ಲ. ನೀವು ಅಲ್ಲಿ ಹೋಗಿ ಅರ್ಜಿ ಹಾಕ್ತಂದ್ರೆ ಒಂದು ಅರ್ಜಿಯನ್ನು ಸ್ವೀಕರಣೆ ಮಾಡ್ತಾಯಿಲ್ಲ. ಯಾಕಂತಂದರೆ ಇಲ್ಲಿ ಅಲ್ಲಿ ನಿಮಗೆ ಒಂದು ಬಯೋಮೆಟ್ರಿಕ್ ಬೇಕಾಗುತ್ತೆ. ಬಯೋಮೆಟ್ರಿಕ್ ಹಚ್ಚಿದ ತಕ್ಷಣ ನಿಮಗೆ ಒಂದು ತಂಬ ಇಂಪ್ರೆಷನ್ ತಗೊಂಡ ತಕ್ಷಣ ಒಂದು ನಿಮ್ಮ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸ್ವೀಕಾರ ಮಾಡುತ್ತೆ. ನಿಮ್ಮ ಹತ್ರ ಯಾವುದೇ ಒಂದು ಬಿ ಪಿ ಎಲ್ ಅದು ಆಗಿರ್ಬೋದು, ಎ ಪಿ ಎಲ್ ಆಗಿರ್ಬೋದು, ರೇಷನ್ ಕಾರ್ಡ್ ಅರ್ಜಿ ಹಾಕಲಿಕ್ಕೆ ಹೋದಲ್ಲಿ ನಿಮಗೆ ಒಂದು ತಮ್ಮ ಇಂಪ್ರೆಷನ್ ಕೇಳುತ್ತೆ. ನಿಮ್ಮ ಹತ್ರ ಒಂದು ತಂಬ ಇಲ್ಲದೆ ಕಾರಣಕ್ಕಾಗಿ ನೀವು ಅರ್ಜಿ ಹಾಕಲಿಕ್ಕೆ ಆಗೋದಿಲ್ಲ. ಪ್ರೈವೇಟ್ಗಾಗಿ ಲಿಂಕ್ ಬಿಟ್ಟಿದ್ದಾರೆ, ಅದು ಯಾವುದೇ ವರ್ಕ್ ಆಗ್ತಾಯಿಲ್ಲ ಫ್ರೆಂಡ್ಸ್. ನೀವು ಹೋಗಿ ಆಫ್ಲೈನೇ ನೀವು ಅರ್ಜಿ ಹಾಕಬೇಕಾಗುತ್ತೆ. ಅಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಂತಂದರೆ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಒಂದು ನಿಮ್ಮ ವೋಟಿಂಗ್ ಕಾರ್ಡ್ ಆಗಿರ್ಬೋದು, ಒಂದು ಏನಂತಾರೆ ಇನ್ಕಮ್ ಕಾಸ್ಟ್ ಆಗಿರ್ಬೋದು, ಒಂದು ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು ತೊಗೊಂಡು ಹೋಗ್ಬೇಕಾಗತ್ತೆ. ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ ಆಧಾರ್ ಕಾರ್ಡ್ ಆಗಿರ್ಬೋದು ತೊಗೊಂಡು ಹೋಗಿ ನೀವು ಅಲ್ಲಿ ಅರ್ಜಿ ಹಾಕ್ಬೋದು. ಮತ್ತು ಎ ಪಿ ಎಲ್ ಕಾರ್ಡ್ಗೆ ನಿಮ್ಗೆ ಏನೂ ಬೇಕಾಗೋದಿಲ್ಲ ಫ್ರೆಂಡ್ಸ್. ಒಂದು ಇನ್ಕಮ್ ಕಾಸ್ಟು, ಒಂದು ನಿಮ್ಮ ಆಧಾರ್ ಕಾರ್ಡ್ ಬೇಕಾಗಿರುತ್ತೆ, ಅದು ತೊಗೊಂಡು ಹೋಗಿ ನೀವು ಸಲೀಸಾಗಿ ಅರ್ಜಿ ಹಾಕ್ಬೋದು ಫ್ರೆಂಡ್ಸ್. ಮತ್ತೇನಂತಂತ ಅಂತ್ಯೋದಯ ಒಂದು ರೇಷನ್ ಕಾರ್ಡ್ ಹಾಕಲಿಕ್ಕೆ ನಿಮಗೆ ಒಂದು ನಿಮ್ಮ ಜಾತಿಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಒಂದು ನಿಮಗೆ ಇನ್ಕಮ್ ಕಾಸ್ಟ್ ಅಂತಂದರೆ ಜಾತಿಯ ಪ್ರಮಾಣ ಪತ್ರ, ಇನ್ಕಮ್ ಕಾಸ್ಟು, ಮತ್ತಂದರೆ ಒಂದು ಕೆಳ ಕುಟುಂಬದ ಒಂದು ಮತ್ತು ಒಂದು ಗರೀಬ್ ಗರೀಬವಾದ ಕುಟುಂಬದ ಒಂದು ಪ್ರಮಾಣ ಪತ್ರ ಬರುತ್ತೆ. ಆ ಪ್ರಮಾಣ ಪತ್ರ ತಗೊಂಡು ಹೋಗಬೇಕಾಗುತ್ತೆ. ಒಂದು ನಿಮ್ಮ ಒಂದು ರೇಷನ್ ಇದು ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗಿ ಅಲ್ಲಿ ನೀವು ಅಂತ್ಯೋದಯ ಒಂದು ರೇಷನ್ ಕಾರ್ಡ್ ಅರ್ಜಿ ಹಾಕಲಿಕ್ಕೆ ಭಾಳಷ್ಟು ಎರಡು ಮೂರು ನಾಲ್ಕು ಒಂದು ಡಾಕ್ಯುಮೆಂಟ್ಸ್ ಬೇಕಾಗುತ್ತವೆ ಅಂತ್ಯೋದಯ ಕಾರ್ಡ್ ಹಾಕಲಿಕ್ಕೆ. ಬಿ ಪಿ ಎಲ್ಗಾಗಿ ಎರಡು ಮೂರು ಡಾಕ್ಯುಮೆಂಟ್ಸ್ ಬೇಕಾಗುತ್ತಬೋದು, ಎ ಪಿ ಎಲ್ಗೆ ಯಾವ ಭಾಳಷ್ಟು ಡಾಕ್ಯುಮೆಂಟ್ಸ್ ಬೇಕಾಗ್ತಿಲ್ಲ. ಅಂತ್ಯೋದಯ ಒಂದು ರೇಷನ್ ಕಾರ್ಡ್ ಹಾಕಲಿಕ್ಕೆ ಒಂದು ನಿಮ್ಮ ಆಧಾರ್ ಕಾರ್ಡ್, ಒಂದು ಇನ್ಕಮ್ ಕಾಸ್ಟು, ಮತ್ತಂತಂದರೆ ಭಾಳ ಅದು ಕೆಳ ಕುಟುಂಬದ ಒಂದು ಒಂದು ಪ್ರಮಾಣ ಪತ್ರ ಬರುತ್ತೆ ಗರೀಬ ಕಲ್ಯಾಣ ಯೋಜನೆ ಕಡೆಯಿಂದ. ಅದು ತೊಗೊಂಡು ಹೋಗಿ ನೀವು ಅಂತ್ಯೋದಯ ಕಾರ್ಡ್ಗೆ ಒಂದು ಅರ್ಜಿ ಹಾಕಬೇಕಾಗುತ್ತೆ. ಅಲ್ಲಿ ನಿಮಗೆ ಭಾಳಷ್ಟು ಕೆಲವೊಂದು ತವಲಿನ ನೋಡಿರ್ಬೋದು, ಆರು ಸಾವಿರ ಕೇಳ್ತಿದ್ದಾರೆ ಸರ್, ಏಳು ಸಾವಿರ ಕೇಳ್ತಾ ಇದ್ದಾರೆ ಒಂದು ರೇಷನ್ ಕಾರ್ಡ್ಗೆ ಅಂತ ಹೇಳ್ತಿದ್ದಾರೆ. ನಿಮಗೆ ಯಾವುದೇ ಒಂದು ಕಾಸ್ಟ್ ಹತ್ತೋದಿಲ್ಲ. ಅಲ್ಲಿ ನಿಮಗೆ ಅದು ಒಂದು ತಹಸೀಲ್ ಆಫೀಸ್ದಲ್ಲಿ ಹೋದಲ್ಲಿ ನಿಮಗೆ ಯಾವುದೇ ಒಂದು ಕಾಸ್ಟ್ ಹತ್ತೋದಿಲ್ಲ, ಫ್ರೀಯಾಗಿ ಅಲ್ಲಿ ಮಾಡಿಕೊಡ್ತಾರೆ. ಇಲ್ಲಂತಂದರೆ ನೀವು ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ಒಂದು ಕರ್ನಾಟಕವನ್ನು ಗ್ರಾಮವನ್ನು ಆಗಿರ್ಬೋದು, ಅಲ್ಲಿ ಹೋದರೆ ನಿಮಗೆ ಒಂದು ನೂರು ರೂಪಾಯಿಂದ ಎರಡು ನೂರು ರೂಪಾಯಿ ತೊಗೊಳ್ಬೋದು. ನೀವು ಒಂದು ಇಲ್ಲಿ ಗ್ರಾಮ ಪಂಚಾಯತಿ ಒಂದು ತಾಲೂಕು ಪಂಚಾಯತಿಯಲ್ಲಿ ಹೋದರೆ ಅಲ್ಲಿಗೆ ಯಾವುದೇ ಕಾಸ್ಟ್ ಇರೋದಿಲ್ಲ ಫ್ರೆಂಡ್ಸ್, ಅಲ್ಲಿ ಫ್ರೀಯಾಗಿ ಹಾಕ್ಕೊಡ್ತಾರೆ. ಅಲ್ಲಿ ಹೋಗಿ ನೀವು ಒಂದು ಅರ್ಜಿ ಕೂಡ ಹಾಕಬೇಕಾಗುತ್ತೆ. ಮತ್ತೇನಂತಾರೆ, ಯಾವುದೇ ರೀತಿಯಲ್ಲಿ ನಿಮಗೆ ಯಾವುದೇ ದುಡ್ಡು ಕೇಳದಲ್ಲಿ ನೀವು ಒಂದು ವೆಬ್ಸೈಟ್ ಈ ಸದ್ಯ ಲಾಂಚ್ ಮಾಡಿದ್ದಾರೆ. ಭಾಳಷ್ಟು ನಾನು ನೋಡಿದೆ, ಸರ್ಚ್ ಕೂಡ ಮಾಡಿದ್ದೇನೆ. ಭಾಳಷ್ಟು ಒಂದು ರೇಷನ್ ಕಾರ್ಡ್ಗೆ ದುಡ್ಡು ಕೇಳದಲ್ಲಿ ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಬೇಕು ಅಂತ ಒಂದು ಹಿಂದಿನ ವಿಡಿಯೋದಲ್ಲಿ ಕೂಡ ನಾನು ಎಕ್ಸ್ಪ್ಲೋರ್ ಮಾಡಿಕೊಟ್ಟಿದ್ದೆ. ಇಲ್ಲಿ ಸೈಡ್ನಲ್ಲಿ ನಮಗೆ ಒಂದು ನಂಬರ್ ಕೂಡ ಕೊಡ್ತೇನೆ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರು ನಿಮಗೆ ಒಂದು ನಿಮಗೆ ತಹಸೀಲ್ ಆಫೀಸ್ನಲ್ಲಿ ಒಂದು ಸ ಫುಡ್ ಇನ್ಸ್ಪೆಕ್ಟರ್ ನಿಮಗೆ ದುಡ್ಡು ಕೇಳದಲ್ಲಿ ಎಲ್ಲಿ ಕಂಪ್ಲೇಂಟ್ ಮಾಡ್ಬೋದು, ಒಂದು ಏಜೆಂಟ್ಗಳು ನಿಮಗೆ ದುಡ್ಡು ಕೇಳದಲ್ಲಿ ಎಲ್ಲಿ ಕಂಪ್ಲೇಂಟ್ ಮಾಡ್ಬೋದು. ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳ್ಕೊಟ್ಟಿದ್ದೆ, ಈ ವಿಡಿಯೋದಲ್ಲಿ ನಂಬರ್ ಕೂಡ ಹಾಕಿರ್ತೇನೆ ಎಲ್ಲಿ ಕಂಪ್ಲೇಂಟ್ ಮಾಡಬೇಕಂತ. ಇಲ್ಲಿ ನೋಡಿರ್ಬೋದು, ಈ ರೀತಿಯಾಗಿ ಒಂದು ನಂಬರ್ ಕೂಡ ಕೊಟ್ಟಿರ್ತೇನೆ, ನೀವು ಅಲ್ಲಿ ಹೋಗಿ ಕಂಪ್ಲೇಂಟ್ ಕೂಡ ಮಾಡ್ಬೋದು. ನೀವು ಇದೇ ಒಂದು ತಿಂಗಳಲ್ಲಿ ಜನವರಿ ಎಂಡಿನವರೆಗೆ ನೀವು ಒಂದು ಅರ್ಜಿ ಹಾಕಬೇಕಾಗುತ್ತೆ. ನಿಮ್ಮ ಅರ್ಜಿಯ ಒಂದು ಡೇಟ್ ಅಂತಂದರೆ ಆ ಕೆಲವೊಂದು ತಲಿ ಅರ್ಜಿ ಚಾಲು ಇದ್ದಾವೆ, ಕೆಲವೊಂದು ತಲಿ ಅರ್ಜಿ ಚಾಲು ಇಲ್ಲ. ನೀವು ಹೋಗಿ ಚೆಕ್ ಕೂಡ ಮಾಡ್ಕೋಬೋದು. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಎರಡು ಗಂಟೆಯವರೆಗೆ ನೀವು ಅರ್ಜಿ ಕೂಡ ಹಾಕ್ಬೋದು. ಎಲ್ಲೇ ಅಲ್ಲಿ ನೀವು ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ಗ್ರಾಮವನ್ನು ಕರ್ನಾಟಕವನ್ನು ಮತ್ತು ನಿಮ್ಮ ಒಂದು ತಹಸೀಲ್ ಆಫೀಸಲ್ಲಿ ಹನ್ನೊಂದು ಗಂಟೆಯಿಂದ ಎರಡು ಗಂಟೆಯ ಒಳಗೆ ನೀವು ಒಂದು ಅರ್ಜಿ ಹಾಕಬೇಕಾಗುತ್ತೆ. ಅಲ್ಲಿ ಹೋಗಿ ಅದರ ನಂತರ ನಿಮಗೆ ಅರ್ಜಿ ಹಾಕಲಿಕ್ಕೆ ಒಂದು ಟೈಮ್ ಸಿಗುವುದಿಲ್ಲ. ನೀವು ಜಲ್ದಿ ಹೋಗಿ ನೀವು ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಮೂವತ್ತರ ಒಳಗೆ ನೀವು ಅರ್ಜಿ ಕೂಡ ಹಾಕಬೇಕಾಗುತ್ತೆ. ಅದೇ ರೀತಿಯಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಇದೇ ರೀತಿಯಾದ ಇನ್ಫಾರ್ಮೇಷನ್ ಆದ ವಿಡಿಯೋ ತರ್ತಾ ಇರ್ತೇನೆ ಅಂತ ಹೇಳ್ತಾ ಫ್ರೆಂಡ್ಸ್, ಈ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದು, ಯಾಕಂತಂದರೆ ಫಸ್ಟ್ ಒಂದು ವಿಡಿಯೋದಲ್ಲಿ ನಾ ಲೈವ್ ಆಗಿ ಹೊಂಟಿದ್ದೇನೆ, ಅದಕ್ಕೆ ಸ್ವಲ್ಪ ನರ್ವಸ್ ಆಗ್ತಾ ಇರ್ತದೆ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇದೇ ರೀತಿಯಾದ ವಿಡಿಯೋನ ತರ್ತಾ ಇರ್ತೇನೆ. ನೀವು ಒಂದು ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ ಫ್ರೆಂಡ್ಸ್, ಧನ್ಯವಾದಗಳು.